ಹಾಯ್ ಹೆಲೋ ನಮಸ್ಕಾರ, TRIO'S KITCHEN & VLOGSಗೆ ಸ್ವಾಗತ. ನಾವಿವತ್ತು ಹಾಲಿನ ಪೌಡರಿಂದ ಮೋದಕ ಮಾಡೋದನ್ನು ಹೇಳಿಕೊಡ್ತೇವೆ, ಬನ್ನಿ. ಮೊದಲಿಗೆ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿ, ಆಮೇಲೆ ಅದಕ್ಕೆ ಗೋಡಂಬಿ ಬಾದಾಮಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಫ್ರೈ ಆಗ್ತಾ ಬಂದಿದೆ, ತೆಗೆಯುವ. ಈಗ ಅದೇ ಪ್ಯಾನಿಗೆ ಮತ್ತೊಂದು ಸ್ವಲ್ಪ ತುಪ್ಪ ಹಾಕಿ 1 ಕಪ್ಪಷ್ಟು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ 2 ಕಪ್ಪಷ್ಟು ಹಾಲಿನ ಪೌಡರ್ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ದಿದ್ದಂಗೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ, ಗಂಟಿರಬಾರ್ದು. ನೋಡಿ, ಈ ಥರ ಆಗಬೇಕು. ಇಷ್ಟು ಬಂದರೆ ಸಾಕು. ಈಗ ಮೋದಕ ಮೋಲ್ಡಿಗೆ ಸ್ವಲ್ಪ ತುಪ್ಪ ಹಚ್ಕೊಳ್ಳಿ. ಹಾಲಿನ ಪೌಡರಿನ ಹಿಟ್ಟನ್ನು ಅದರೊಳಗೆ ಹಾಕಿ ಚೆನ್ನಾಗಿ ಸೆಟ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ಈ ಥರ ಮಾಡಬೇಕು. ಈಗ ಒಳಬದಿಯಿಂದ ಈ ಥರ ಸೆಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಗೋಡಂಬಿ ಮತ್ತು ಗೇರು ಬೀಜನ ಹುರಿದಿಟ್ಕೊಂಡಿದ್ದೀವಿ ಅಲ್ಲ, ಅದನ್ನು ಹಾಕಬೇಕು ಇದರೊಳಗೆ.
ಈಗ ಗೋಡಂಬಿ ಮತ್ತು ಬಾದಾಮಿನ ಇದರೊಳಗೆ ಹಾಕಿ ಮತ್ತು ಸ್ವಲ್ಪ ಹಾಲಿನ ಪೌಡರ್ ಮಿಶ್ರಣವನ್ನು ಹೀಗೆ ಸೆಟ್ ಮಾಡ್ಕೊಳ್ಳಿ. ಫುಲ್ಲು ಕವರ್ ಆಗುತ್ತೆ. ಈಗ ಆಯಿತು ನೋಡಿ. ಹಾಲಿನ ಪೌಡ್ರಿಂದ ಮೋದಕ ರೆಡಿಯಾಗಿದೆ. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ಹಾಲಿನ ಪೌಡರ್ ಮೋದಕ ರೆಡಿಯಾಗಿದೆ. ತಿನ್ನಲು ತುಂಬ ರುಚಿಯಾಗಿರುತ್ತೆ.